ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
Vijayakumar Sonare ಅವರು ಕಾರ್ಯದರ್ಶಿಯಾಗಿರ್ತಕ್ಕಂಥ ನಮ್ಮ ಯಾದಗಿರಿನ ಪ್ರಕಾಶ್ ಅಂಗಡಿ ಅವರು, ಅವ್ರ ಪರಿಚಯ ಹೀಗೆ ಐತ್ರಿ ನನಗೆ ಪ್ರಕಾಶ್ ಅಂಗಡಿ ಅವರು.
ಹಾಂ,
ಬಹಳ ಅದಕ್ಕೆ ಅವರಿಗೂ ನಾವು ಬೀದರ್ನಲ್ಲಿ ಫೆಬ್ರವರಿಲಿ 10, 11, 12 ನಡೆಯುವ ಒಂದು ವಚನ ವಿಜಯೋತ್ಸವಕ್ಕೆ ಅವರಿಗೂ ಕೂಡ ನಾವು ಆಮಂತ್ರಣ ಕೊಡ್ತಾ ಇದ್ದೀವಿ. ಮತ್ತು ಈ ಕಲೆಗಳ ತಂಡಕ್ಕ ನಮ್ಮ ವಿಜಯಕುಮಾರ್ ಸೋನಾರೆ ಅವರಿಗೆ ಜವಾಬ್ದಾರಿಯನ್ನು ಒಪ್ಪಿಸಿವಿ.
ಕೊಡ್ತಾ ಇದ್ದೀರಿ.
ಅದಕ್ಕೆ ಆ ಒಂದು ಈ ಕಲ್ಯಾಣ ಕರ್ನಾಟಕ ಕಲಾವಿದರ ಒಕ್ಕೂಟ ಇನ್ನೂ ದೇಶದಾದ್ಯಂತ ಬೆಳಿಬೇಕು ಮತ್ತು ಅವರೆಲ್ಲ ದೇಶದ ಕಲಾವಿದರೆಲ್ಲರೂ ಮತ್ತೆ ಬೀದರ್ಕ್ಕೆ ಆಗಮಿಸಬೇಕು ಅಂತ ತಿಳ್ಕೊಂಡು ನಾನು ವಿಜಯಕುಮಾರ್ ಸೋನಾರೆ ಅವರ ಅಧ್ಯಕ್ಷತೆಯಲ್ಲಿ ಇನ್ನೂ ಹೆಚ್ಚೆಚ್ಚಿನ ರೀತಿಯಲ್ಲಿ ಬೆಳೀಲಿ ಅಂತ ನಾನು ಶುಭ ಹಾರೈಸ್ತೇನೆ.
ತಮ್ಮ ವಚನ ವಿಜಯೋತ್ಸವ ಡೇಟ್?
ಬೀದರ್ನ ಬಸವ ಸೇವಾ ಪ್ರತಿಷ್ಠಾನದ ವತಿಯಿಂದ ಬಸವಗಿರಿಯಲ್ಲಿ ನಡೀತಕ್ಕಂಥ ವಚನ ವಿಜಯೋತ್ಸವ ಫೆಬ್ರವರಿ 10, 11, 12 3 ದಿವಸಗಳ ಕಾಲ ಅಲ್ಲಿ ಜರುಗ್ತಾ ಇದೆ. ವಿಶೇಷವಾಗಿ 10ನೇ ತಾರೀಕಿನ ದಿವಸ ಬೆಳಗ್ಗೆ ಇಷ್ಟಲಿಂಗ ಪೂಜೆ 8 ಗಂಟೆಗೆ ಪೂಜೆ ಯೋಗ ನಡೀತಾ ಇದೆ. 11:30 ಗಂಟೆಗೆ ಉದ್ಘಾಟನಾ ಸಮಾರಂಭ ಹಾಗೂ ಸಮಸಾಮರಸ್ಯದ ಸಮಾವೇಶ ಆ ಕಾರ್ಯಕ್ರಮ ಜರುಗ್ತಾ ಇದೆ. ಅದಕ್ಕೆ ಉದ್ಘಾಟಕರಾಗಿ ನಮ್ಮ ಸಭಾಪತಿಗಳು UT ಶರಣರಾಗಿರ್ತಕ್ಕಂಥ ಶ್ರೀಮಾನ್ಯ UT Khader ಅವರು ಆಗಮಿಸ್ತಾ ಇದ್ದಾರೆ. ಮತ್ತು ನಾಡಿನ ಎಲ್ಲ ಚಿಂತಕರು ಆಗಮಿಸ್ತಾ ಇದ್ದಾರೆ. ಮತ್ತು ಎರಡನೇ ದಿವಸ 11ನೇ ತಾರೀಕಿನ ದಿವಸ ಬೆಳಗ್ಗೆ ಸಾಮೂಹಿಕ ವಚನ ಪಾರಾಯಣ ಬೆಳಗ್ಗೆ 8 ಗಂಟೆ ಜರುಗ್ತದೆ. 11:30ಗೆ ಸ್ತ್ರೀ ಶಕ್ತಿ ಸಮಾವೇಶ. ಇವತ್ತ ದೇಶದ ಒಂದು ಪ್ರಗತಿ ಆಗಬೇಕಾದ್ರೆ ಸ್ತ್ರೀ ಮುಂದಾಳತ್ವದಲ್ಲಿ ದೇಶದ ಪ್ರಗತಿ ಅಂತ ತಿಳ್ಕೊಂಡು ಸರ್ಕಾರ ಘೋಷಣೆ ಮಾಡ್ತಾ ಇದೆ. ಅದಕ್ಕೆ ಸ್ತ್ರೀಯರು ಮುಂದೆ ಬಂದ್ರೆ ದೇಶ ಪ್ರಗತಿ ಆಗ್ತದೆ ಅಂತಕ್ಕಂಥ ಒಂದು ಉದ್ದೇಶದಿಂದ ಸ್ತ್ರೀ ಶಕ್ತಿ ಸಮಾವೇಶವನ್ನು ಇಟ್ಕೊಳ್ಳಲಾಗಿದೆ. ಮತ್ತೆ ಮರುದಿವಸ 12ನೇ ತಾರೀಕಿನ ದಿವಸ ಬೆಳಗ್ಗೆ 9 ಗಂಟೆಗೆ ಬಸವೇಶ್ವರ ವೃತ್ತದಿಂದ ಭವ್ಯವಾಗಿರ್ತಕ್ಕಂಥ ವಚನ ಸಾಹಿತ್ಯದ ಮೆರವಣಿಗೆ ನಡೀತಾ ಇದೆ. ಇಲ್ಲಿಂದ ಪ್ರಾರಂಭವಾಗಿರ್ತಕ್ಕಂಥ ಮೆರವಣಿಗೆ ಬಸವಗಿರಿಗೆ ಅಲ್ಲಿ ತಲುಪಿದ ಮೇಲೆ 2:30 ಗಂಟೆಗೆ ವಚನ ಸಾಹಿತ್ಯಕ್ಕೆ ಪಟ್ಟ ಕಟ್ತಕ್ಕಂಥ ಒಂದು ವಿನೂತನ ಕಾರ್ಯಕ್ರಮ ಈ ಒಂದು ಬಸವಗಿರಿಯಲ್ಲಿ 12ನೇ ತಾರೀಕು ಫೆಬ್ರವರಿ ಮಧ್ಯಾಹ್ನ 2:30ಕ್ಕೆ ಜರುಗ್ತಾ ಇದೆ. ಆ ಒಂದು ಪಟ್ಟಾಭಿಷೇಕ ಕಾರ್ಯಕ್ರಮಕ್ಕೆ ನಮ್ಮ ಸಭಾಪತಿಗಳಾಗಿರ್ತಕ್ಕಂಥ ಶ್ರೀಮಾನ್ ಬಸವರಾಜ್ ಹೊರಟ್ಟಿ ಅವರು ಆಗಮಿಸ್ತಾ ಇದ್ದಾರೆ. ಅದಕ್ಕೆ ಈ 3 ದಿನಗಳ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು. ಶರಣರು ಕೊಟ್ಟಿರ್ತಕ್ಕಂಥ ವಚನ ಸಾಹಿತ್ಯವನ್ನು ನಾವು ಅರ್ಥ ಮಾಡಿಕೊಂಡು ಅಳವಡಿಸ್ಕೊಂಡು ಇಡೀ ಒಂದು ದೇಶದಲ್ಲಿ ಸಾಮರಸ್ಯವನ್ನು ಮೂಡಿಸ್ತಕ್ಕಂಥ ಕಾರ್ಯ ಈ ಒಂದು ವಚನ ವಿಜಯೋತ್ಸವದಿಂದ ನಾವು ನೀವೆಲ್ಲರೂ ಮಾಡೋಣ. ತಾವೆಲ್ಲರೂ ಆ ಕಾರ್ಯಕ್ರಮಕ್ಕೆ ಆಗಮಿಸಬೇಕು ಅಂತ ತಮಗೆಲ್ಲರಿಗೂ ಆತ್ಮೀಯ ಆಮಂತ್ರಣ ಕೊಡ್ತಾ ಇದ್ದೀನಿ. ಶರಣು ಶರಣಾರ್ಥಿ.
ಕಲ್ಯಾಣ ಕರ್ನಾಟಕ ಕಲಾವಿದರ ಒಕ್ಕೂಟಕ್ಕೆ. ಇನ್ನ ಕೂಗು ಕೇಳ್ತಾ ಇಲ್ಲ, ಇಲ್ಲಿ ಕೂಗಿದ್ರೆ ವಿಜಯನಗರ ಜಿಲ್ಲೆ ಕೇಳಿಸ್ಬೇಕು. ಕಲ್ಯಾಣ ಕರ್ನಾಟಕ ಕಲಾವಿದರ ಒಕ್ಕೂಟಕ್ಕೆ.
ಜೊತೆಗೆ ಶ್ರೀಮತಿ ರಶ್ಮಿ ಅವರು, ಜೊತೆಗೆ ಪೃಥ್ವಿರಾಜ್ ಅವರು, ವಿಜಯಕುಮಾರ್ ಸೋನಾರಿ ಅವರು, ಎಲ್ಲರಿಗೂ ಧನ್ಯವಾದ ಸರ್.
ನಾಲ್ಕು ಜನ ಸತ್ತಾನಪ್ಪ ಪಾಡಾಗ್ಯದ ಅಂತಿದ್ರಂದ್ರ ನಿನ್ನ ಜೀವನ ವ್ಯರ್ಥ ಅಂತ ತಿಳ್ಕೊಳ್ಬೇಕವ. ಹೌದಲ್ವ? ಈ ಕಲಿಯುಗ ಐತೆ, ಕಲಿಯುಗದೊಳಗ ಒಂದಿಷ್ಟು ಒಳ್ಳೆ ಕೆಲಸ, ಪುಣ್ಯದ ಕೆಲಸವನ್ನ ಮಾಡುವಂತ ಪ್ರಯತ್ನವನ್ನ ಮಾಡ್ಬೇಕವ. ಕಲಿಯುಗದೊಳಗ ನಾವು ಏನ್ ಮಾಡ್ತೀವೋ ಅದು ಹಿಂದಲೇ ಕೊಟ್ಟು ಬಿಡ್ತದ. ನಾಲ್ಕು ಜನ ಹೊಂಟಿದ್ರು ಅಂತಂದ್ರ, ಬಾಳ ಜನ ಇದ್ದಿದ್ದಿಲ್ಲವ, ಸ್ವಲ್ಪ ಸ್ವಲ್ಪ ಜನ ಹೊಂಟಿದ್ರು ಯಾಣದಿಂದ ಅಂದ್ರ ಅಲ್ಲಿ ತಿಳ್ಕೊಂಡು ಬಿಡಬೇಕು, ಜೀವನದೊಳಗ ಅವ ಮಾಡಬಾರದು ಮಾಡ್ಯಾನಂತ. ಈ ಜಗತ್ತಿನೊಳಗ ನೀ ಸತ್ತ ಕಾಲಕ್ಕ ಸಾವಿರ ಸಾವಿರ ಜನಗಳು ಬಂದು ನಿನಗ ಮಣ್ಣು ಕೊಡೋದಕ್ಕೆ ಬಂದಿದ್ರಂತಂದ್ರ ಅಲ್ಲಿ ತಿಳ್ಕೊಳ್ಬೇಕು, ಇದು ನಿಜವಾದ ಜೀವನ ಸಾರ್ಥಕ ಆಗ್ಯದಂತ ಅಲ್ಲಿ ತಿಳ್ಕೊಳ್ಬೇಕು ನಾವು. ಅದು ನಿಜವಾದ ಜೀವನ, ಹೌದಲ್ರಿ? ಜೀವನದೊಳಗ ಏನೂ ತಗೊಂಡೋಗೋದಿಲ್ಲವ. ಸತ್ತ ಕಾಲಕ್ಕ ನಾವು ಇಲ್ಲೇ ಎಲ್ಲವನ್ನ ಇಲ್ಲೇ ಬಿಟ್ಟು ಹೋಗ್ಬಿಡ್ತೇವೆ. ಒಬ್ಬ ಅಲೆಕ್ಸಾಂಡರ್ ಮಹಾರಾಜ ಏನೆಲ್ಲಾ ಗಳಿಸಿದ, ಅರ್ಧ ರಾಜ್ಯ ಸಾಮ್ರಾಜ್ಯವನ್ನ ಗೆಲ್ಲಬೇಕು, ಭಾರತ ದೇಶವನ್ನ ಗೆಲ್ಲಬೇಕಂತ ಬಂದಿರುವಂತ ಅಲೆಕ್ಸಾಂಡರ್ ಮಹಾರಾಜ ಸಾವು ಬಂದ ಕಾಲಕ್ಕೆ ತನ್ನನ್ನ ಕುಣಿವರೆಗೂ ಹೊಯ್ಬೇಕಾದ್ರ ಬರೇ ಕೈಯನ್ನ ಈ ಜಗತ್ತಿಗೆ ತೋರಿಸಿಕೊಟ್ಟೋದ ಅಲೆಕ್ಸಾಂಡರ್ ಮಹಾರಾಜ ಏನೂ ಒಯ್ಲಿಲ್ಲ, ಏನೂ ಒಯ್ಲಿಲ್ಲ. ಇರೋದ್ರೊಳಗಾಗಿ ಒಂದಿಟ್ಟು ಪುಣ್ಯ ಗಳಿಸು, ಇರೋದ್ರೊಳಗಾಗಿ ನಾಲ್ಕು ಮಂದಿ ಬಾಯಿ ಒಳಗ ಹುಳಿ.
ಏನೈತಿ ಜೀವನದಾಗ, ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಚಿಂತಿಲ್ದೆ ಕೂಡುವುದೈತಿ ಜಂತಿಲ್ದ ಮನಿಯಾಗ. ಚಿಂತಿಲ್ದೆ ಕೂಡುವುದೈತಿ ಜಂತಿಲ್ದ ಮನಿಯಾಗ. ಹರಿವ ನೀರು ನಿಮ್ಮ ಜೀವನ, ಮೂರು ದಿನದ ಈ ಯೌವನ. ಹರಿವ ನೀರು ನಿಮ್ಮ ಜೀವನ, ಮೂರು ದಿನದ ಈ ಯೌವನ. ಸಂಸಾರ ಎಂಬುದೊಂದು ಸಾಗುವ ಟ್ರೈನ. ಸಂಸಾರ ಎಂಬುದೊಂದು ಸಾಗುವುದು ಟ್ರೈನ. ಯಾತಕ್ಕೆ ಸೋಕಿ ಮಾಡಿತಿ ಗಳಿಸಿ, ಯಾತಕ್ಕೆ ಸೋಕಿ ಮಾಡಿತಿ ಗಳಿಸಿ, ಸಾವು ಬರವದ ನಿಮ್ಮನ ಹುಡುಕಿ. ಏನೈತಿ ಜೀವನದಾಗ, ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಚಿಂತಿಲ್ದೆ ಕೂಡುವುದೈತಿ ಜಂತಿಲ್ದ ಮನಿಯಾಗ. ಚಿಂತಿಲ್ದೆ ಕೂಡುವುದೈತಿ ಜಂತಿಲ್ದ ಮನಿಯಾಗ. ಚಿಂತಿಲ್ದೆ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.